Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಒಂದು ಸ್ಪೆಷಲ್ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ಇವತ್ತು ನಾನು ಎಲ್ಲಿ ಹೋಗ್ತಾ ಇದ್ದೀನಿ, ಯಾಕೆ ಹೋಗ್ತಾ ಇರೋದಂತ ಎಲ್ಲನೂ ಕೂಡ ನಾನು ನಿಮಗೆ ತಿಳಿಸ್ತೀನಿ. ಈಗ ಒಂದು ಸ್ವಲ್ಪ ದಿನದ ಹಿಂದೆ ನಾನು ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ನನ್ನ ಮೈದುನನಿಗೆ ಒಂದು ಹುಡುಗಿ ಸೆಟ್ ಆಗಿದೆ, ಸೊ ತಾಂಬೂಲವನ್ನು ಬದಲಾಯಿಸ್ಕೊಳ್ಳುವಂಥ ಶಾಸ್ತ್ರ ನಡೀತಿದೆ ಅಂತ ಹೇಳ್ಬಿಟ್ಟು ಒಂದು ವ್ಲಾಗ್ನ ಹಾಕಿದ್ದೆ. ಸೊ ಇವಾಗ ಏನಂದರೆ ಅವ್ರ ಮನೆಗೆ ಹುಡುಗಿ ಮನೆ ಕಡೆಯವ್ರು ಬರ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಕೂಡ ಇಲ್ಲಿಂದ ಹೋಗ್ತಾ ಇದ್ದೀವಿ. ಏನಂದರೆ ಅವ್ರ ಕಡೆಯವರು ಈಗ ನೋಡುವಂಥ ಶಾಸ್ತ್ರಗಳು ಇಟ್ಕೊಂಡಿರ್ತಾರಲ್ವ, ಅವ್ರ ಮನೆ ಕಡೆಯವರು ಇವ್ರ ಮನೆ ಕಡೆ ಬಂದು ನೋಡುವಂಥದ್ದು, ಇವ್ರ ಮನೆ ಕಡೆಯವರು ಅವ್ರ ಮನೆ ಕಡೆ ಹೋಗಿ ಎಲ್ಲವನ್ನು ನೋಡುವಂಥದ್ದು, ಹೇಗೆ ಹುಡುಗಿ ಮನೆ ಕಡೆ ಯಾವ ಥರ ಏನು ಎತ್ತ ಅಂತೆಲ್ಲ ನೋಡುವಂಥ ಶಾಸ್ತ್ರಗಳೆಲ್ಲ ಇರುತ್ತಲ್ವ. ಸೊ ಹಾಗೆಯೇ ಹುಡುಗಿ ಮನೆ ಕಡೆ ನಾವೆಲ್ಲ ಹೋಗಿ ನೋಡ್ಕೊಂಡು ಬಂದ ಮೇಲೆ ಈಗ ಹುಡುಗಿ ಮನೆ ಕಡೆಯವರು ಹುಡುಗನ ಮನೆ ಕಡೆ ಹೇಗೆ ಏನು ಎತ್ತ ಅಂತೆಲ್ಲ ಹೇಳ್ಬಿಟ್ಟು ನೋಡೋದಕ್ಕೆ ಬರ್ತಿದ್ದಾರೆ. ಸೊ ಹಾಗಾಗಿ ನಾವು ಕೂಡ ಇಲ್ಲಿಂದ ಹುಡುಗನ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಅವರಿರೋದು ಅರಸೀಕೆರೆನಲ್ಲಿ. ಸೊ ಹಂಗಾಗಿ ನಾವು ಬ್ಯಾಂಗ್ಳೂರಿಂದ ಅರಸೀಕೆರೆಗೆ ಹೋಗ್ತಾ ಇದ್ದೀವಿ. ಇವಾಗ ನಾವು ಜಸ್ಟ್ ಯಶವಂತಪುರ ರೈಲ್ವೆ ಸ್ಟೇಷನ್ ಹತ್ರ ಬಂದಿದ್ದೀವಿ. ಅಜಯ್ ಬಿಲ್ ಮಾಡಿಸ್ಕೊಂಡು ಬರ್ತಾ ಇದ್ದಾರೆ, ಅಂದರೆ ಟಿಕೆಟ್ ತೊಗೊಂಡು ಬರ್ತಾ ಇದ್ದಾರೆ. ಸೊ ಇವಾಗ ಟ್ರೈನ್ ಬರ್ತಾ ಇದೆ, ಇನ್ನೇನು ಟ್ರೈನ್ ಬರುತ್ತೆ, ನಾವು ಹೊರಡ್ತೀವಿ ಕೂಡ. ಇಲ್ಲಿ ನೋಡ್ತಿರ್ಬೋದು, ನಾನು ಇದನ್ನ ಒಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಕೆಲವು ಹುಡುಗರು, ಚಿಕ್ಕ ಚಿಕ್ಕ ಮಕ್ಳುಗಳು, ಅವರ ಎತ್ತವರು ಕೂತ್ಕೊಂಡಿರ್ತಾರೆ. ಅವರು ರೈಲ್ವೆ ಸ್ಟೇಷನ್ ಹತ್ರದಲ್ಲಿ ಆ ಬಳಿಯಲ್ಲಿ ನಿಂತ್ಕೊಂಡು ಅವರು ಒಂದು ಏನೋ ಒಂದು ರಿಯಾಕ್ಟ್ ಮಾಡೋದು, ಅಥವಾ ರೈಲ್ವೆ ಸ್ಟೇಷನ್ ಹತ್ರ ರೈಲ್ ಬರ್ತಿದ್ಯಾ ಏನು ಅಂತ ಹೇಳ್ಬಿಟ್ಟು ಬಗ್ಗು ನೋಡುವಂಥದ್ದು, ಈ ರೀತಿ ಮಾಡ್ತಾ ಇರ್ತಾರೆ. ಇನ್ಯಾರೋ ಅವಸರ ಅವಸರದಲ್ಲಿ ಲಗೇಜ್ಗಳನ್ನ ತಗೊಂಡು ಒಂದೇ ಉಸಿರಿಗೆ ಅವರು ಆ ಕಡೆ ಈ ಕಡೆ ಏನು ನಡೀತಿದೆ ಅನ್ನೋದು ನೋಡದೆ ಗಮನವಿಲ್ದರೆ ಓಡ್ತಾ ಇರ್ತಾರೆ. ಸೊ ಅವಾಗ ಏನು ಮಾಡಿಬಿಡ್ತಾರೆ, ಸಡನ್ನಾಗಿ ಅವ್ರಿಗೆ ಗೊತ್ತಿಲ್ಲದೆ ದಬ್ಬಿಡ್ತಾರೆ. ಆವಾಗ ಮಕ್ಳುಗಳು ಬಿದ್ದೋಗ್ತಾರೆ. ಅವಾಗ ಹತ್ರ ಬರ್ತಿದೆ ಟ್ರೈನ್ ಅಂದಾಗ ಮಕ್ಳನ್ನ ಸೇಫ್ ಮಾಡೋಕ್ಕಾಗಲ್ಲ, ಉಳ್ಸೋಕ್ಕಾಗಲ್ಲ, ಅವ್ರನ್ನ ಉಳ್ಸೋಕೆ ಹೋಗಿ ಇನ್ನೊಂದು ಜೀವ ಹೋಗುತ್ತೆ. ಈ ರೀತಿ ಮಾಡ್ತಾರೆ. ದಯವಿಟ್ಟು ತಂದೆ ತಾಯ್ದಿರು ಮಕ್ಕಳನ್ನ ಕೇರ್ಫುಲ್ಲಾಗಿ ನಿಮ್ಮ ಹತ್ರನೇ ಕೂರಿಸ್ಕೊಳ್ಳಿ, ಬಿಡಬೇಡಿ, ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಈ ವಿಡಿಯೋ ಮುಖಾಂತರ. ಸೊ ಇದನ್ನು ಒಂದು ಹೇಳಲೇಬೇಕಿತ್ತು ನಾನು, ಹಾಗಾಗಿ ಇದನ್ನು ನಿಮಗೆ ಹೇಳ್ಕೊಂಡಿದ್ದೀನಿ. ಮತ್ತು ಇವಾಗ ನಾವಿವಾಗ ಟ್ರೈನ್ ಬಂದಿದ್ದು ಆಯಿತು, ಮತ್ತು ಇವಾಗ ಅಲ್ಲಿಂದ ನಾವು ನಮ್ಮ ಸ್ಟೇಷನಿಗೆ ಬಂದು ಇಳಿದಿದ್ದು ಆಯಿತು, ನೋಡ್ತಿರ್ಬೋದು. ಸೊ ನಾವು ಅರಸೀಕೆರೆಗೆ ಬಂದು ಮುಟ್ಟಿದ್ವಿ. ಇವಾಗ ನನ್ನ ಮೈದ್ನ ಬರ್ತೀನಿ ಅಂತ ಹೇಳಿದರು, ಹಾಗಾಗಿ ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಇವಾಗ ಅವ್ರು ಬರ್ತಾರೆ, ಅವ್ರು ಬಂದಮೇಲೆ ಅವ್ರ ಜೊತೆ ನಾವು ಕಾರ್ನಲ್ಲಿ ಹೋಗ್ತೀವಿ.
ನಾಳೆಯ ದಿನಕ್ಕೆ ಏನೇನು ತಯಾರಿಗಳನ್ನ ಮಾಡ್ಕೊಬೇಕೋ ಅದನ್ನು ಹೇಗೆ ಮಾಡ್ಕೊಳ್ಳೋವಂಥದ್ದು, ಏನು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಾರ್ನಲ್ಲಿ ಕುತ್ಕೊಂಡು ಮಾತಾಡ್ಕೊಂಡು ಹೋಗ್ತಾಯಿದ್ವಿ. ಸೊ ಹೋಗ್ತಾ ಹೋಗ್ತಾ ನಮ್ಮ ರಾಕಿ ಹಾಗೆ ಹೇಳ್ದ, ಏನಾದರೂ ಸ್ನ್ಯಾಕ್ಸ್ ತಿನ್ಕೊಂಡು ಹೋಗೋಣ ಅದಕ್ಕೆ ಅಂತ ಹೇಳ್ತಿದ್ದ. ಸೊ ಹಾಗೆ ಅಕ್ಕನೂ ಕೂಡ ಏನಾದರೂ ತಿನ್ಕೊಂಡು ಹೋಗೋಣ ಜೊತೆ, ನೀವು ಬರೋದೇ ತುಂಬ ಅಪರೂಪ, ಸೊ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಕಡೆ ಚಾಟ್ಸ್ ಅಂಗಡಿ ಹತ್ರ ಹಾಕಿದ್ರು. ಸೊ ತುಂಬ ಚೆನ್ನಾಗಿತ್ತು. ನಾನು ಹೇಳಬೇಕಂದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಒಂಥರ ಒಳ್ಳೆ ಟೇಸ್ಟ್ ಕೊಡ್ತಾರಂತ ಹೇಳ್ಬೋದು ಈ ಜಾಗದಲ್ಲಿ. ಅಷ್ಟೇ ಚೆನ್ನಾಗಿತ್ತು ಅರಸೀಕೆರೆನಲ್ಲಿ. ಬಟ್ ನನಗೆ ಇದು ಹೊಸದು, ಎಲ್ಲಿ ಅಂತ ನನಗೂ ಗೊತ್ತಿಲ್ಲ ರೂಟ್ ಹೇಳೋದಕ್ಕೆ. ಸೊ ಒಂದು ಕಡೆ ಚೆನ್ನಾಗಿತ್ತು. ರೆಗ್ಯುಲರಾಗಿ ಯಾವಾಗಲೂ ನನ್ನ ಮೈದ್ನ ಇಲ್ಲೇ ಅಂತ ತೊಗೊಳ್ಳೋದು. ಸೊ ಹಾಗಾಗಿ ಇಲ್ಲಿ ಕರ್ಕೊಂಡು ಬಂದಿದ್ದರು. ಸ್ಪೆಷಲಾಗಿ ನೋಡ್ತಿರ್ಬೋದು ಇಲ್ಲಿ ಎಲ್ಲರೂ ಕೂಡ ಅವ್ರವ್ರಿಗೆ ಏನೇನು ಬೇಕೋ ಅದನ್ನೆಲ್ಲ ತೊಗೊಂಡು ಆರ್ಡ್ರ್ ಮಾಡಿ ತಿಂತಾಯಿದ್ವಿ. ಸೊ ಅಜ್ಜಿ ಕೂಡ ಸಹ ತಿಂತಾಯಿದ್ರು, ನೋಡ್ತಿರ್ಬೋದು ಇಲ್ಲಿ. ಸೊ ನಾನು ಅಕ್ಕ ಬಂದು ಗೋಬಿ ತೊಗೊಂಡಿದ್ವಿ. ಸೊ ನಮಗೇನು ಅಷ್ಟು ಇಷ್ಟ ಇಲ್ಲ ಗೋಬಿ, ಬಟ್ ಆದರೆ ಇಲ್ಲಿ ಚೆನ್ನಾಗಿ ಮಾಡ್ತಾರಂತೆ, ಹಾಗಾಗಿ ಅಕ್ಕಂಗೆ ಗೋಬಿ ಇಷ್ಟ ಅಂತ ಹೇಳ್ಬಿಟ್ಟು ಇಬ್ಬರು ಬೈಟು ಮಾಡ್ಕೊತಾ ಇದ್ವಿ. ಇನ್ನಿದ್ದವರೆಲ್ಲ ಪಾನಿಪುರಿ ತೊಗೊಂಡಿದ್ರು. ಸೊ ಈಗ ತಿನ್ಕೊಂಡು ಎಂಜಾಯ್ ಮಾಡಿಕೊಂಡು ಮನೆ ಕಡೆ ಹೊರಟಿದ್ದೀವಿ. ಹೋದ್ಮೇಲೆ ಇನ್ನೇನಿಲ್ಲ ವಿಶೇಷ, ಅಡುಗೆ ಮಾಡ್ಕೊಂಡು ಊಟ ಮಾಡೋವಂಥದ್ದು. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ. Thank you.